ಈಗ ನಮಗೆ ತಿಳಿದಂಗೆ ಕ್ಯಾನ್ಸರ್ ಅನ್ನೋದು ಜನ ಮಾರಣಾಂತಿಕ ರೋಗ ಅನ್ಕೊಂತಾರೆ, ಬಟ್ ಈಗ ಆಗಲ್ಲ. ಡಯಾಬಿಟಿಸ್ಸು, ಕಿಡ್ನಿ ಪ್ರಾಬ್ಲಮ್ಮು, ಹಾರ್ಟ್ ಪ್ರಾಬ್ಲಮ್ಗಿಂತ ಕ್ಯಾನ್ಸರ್ ಈಗ ಕ್ಯೂರಬಲ್. ಆದರೆ ಇದಕ್ಕೆ ಕಂಪ್ಲೀಟ್ ಕ್ಯಾನ್ಸರ್ ಕೇರ್ ಅಂದರೆ ಈಗ ಎಲ್ಲ ಇಂಟರ್ನ್ಯಾಷನಲ್ ತಂತ್ರಜ್ಞಾನ ನಮ್ಮ ಇಂಡಿಯಾದೊಳಗಡೆ ಅವೈಲೇಬಲ್ ಇದೆ. ಸೊ ನಮ್ಮ ಆಸ್ಟರ್ ಸಂಸ್ಥೆ ಈಗ ನಿಮಗೆ ತಿಳಿದಿರೋ ಹಾಗೆ ಈಗ ಇಂಡಿಯಾದಲ್ಲಿ ಎರಡನೇ ಹೆಚ್ಚು ಸಂಸ್ಥೆ ಆಗ್ತಾ ಇದೆ. ಇದರೊಳಗಡೆ ಈಗ ಏನಾಗಿದೆ ಇವತ್ತು ಅಂದ್ರೆ ನಾವು ಆಸ್ಟರ್ ಕ್ಯಾನ್ಸರ್ ಗ್ರಿಡ್ ಅಂತ ಎಲ್ಲ ಆಸ್ಟರ್ ಸಂಸ್ಥೆ ಇಂಡಿಯಾದಲ್ಲಿರೋದನ್ನ ನೆಟ್ವರ್ಕ್ ಮಾಡಿಬಿಟ್ಟು ಕ್ಯಾನ್ಸರ್ ಒಂದು ಕಾಮನ್ ಪ್ರೋಟೋಕಾಲ್ ಇವತ್ತು ಲಾಂಚ್ ಮಾಡಿದ್ದೀವಿ. ಈಗ ಮೊದಲಾದ್ರೆ ಏನಾಗ್ತಿತ್ತು, ಕ್ಯಾನ್ಸರು ಕೀಮೋ ಕೊಡೋದು ಒಂದೇ, ಕಾರ್ಪೆಟ್ ಬಾಂಬಿಂಗ್ ಅಂತ ಹೇಳ್ತಾ ಇದ್ವಿ. ಈಗ ಆ ಥರ ಇಲ್ಲ, ಈಗೆಲ್ಲ ಪ್ರಿಸಿಷನ್. ಪ್ರಿಸಿಷನ್ ಅಂದರೆ ಟಾರ್ಗೆಟ್ ಮಾಡಿ ಮಾಡೋದು. ಅದಕ್ಕೆ ಆನ್ಸ್ ಆಸ್ಟರ್ ಪ್ರಿಸಿಷನ್ ಕ್ಲಿನಿಕ್ ಅಂತ ನಮ್ಮ ಅಮೆರಿಕ ಸಂಸ್ಥೆ, ಯುರೋಪ್ ಸಂಸ್ಥೆ ಜೊತೆ ಕೊಲಾಬ್ರೇಷನ್ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ. ಮೂರನೇದು, ನಮ್ಮದು ಎಲ್ಲ ಆಸ್ಟರ್ ಸಂಸ್ಥೆನ ನಾವು ನಮ್ಮ ಆಂಕೋ ಕನೆಕ್ಟ್ ಅಂತ ನೆಟ್ವರ್ಕ್ ಮಾಡಿಬಿಟ್ಟು ಕಾಮನ್ ಡೇಟಾ ಬೇಸ್, ಈಗ ಈ ಥರ ಕ್ಯಾನ್ಸರ್ ಇದ್ರೆ ಈ ಥರ ಟ್ರೀಟ್ಮೆಂಟ್ ಕೊಟ್ಟರೆ ಎಷ್ಟು ಕ್ಯೂರು ಆ ಥರ. ಸೊ ಇವತ್ತು ಇದನ್ನೆಲ್ಲ ಸಂಸ್ಥೆನ ಲಾಂಚ್ ಮಾಡ್ತಾ ಇದ್ದೀವಿ. ನಮ್ಮ chairman sir doctor Azad Moopen sir, doctor Zeba ಇದಕ್ಕೆ ಫುಲ್ ಸಪೋರ್ಟ್ ಮಾಡಿ ಇದಕ್ಕೆ ಬೆಸ್ಟ್ ತಂತ್ರಜ್ಞಾನ ಎಲ್ಲ ತಂದು ಈಗ ಅಷ್ಟನ್ನು ಮಾಡಿದ್ದೀವಿ. ಸುಮಾರು ನೂರು ಕ್ಯಾನ್ಸರ್ ತಜ್ಞರು ಜಾಯ್ನ್ ಆಗಿ ಇದೊಂದು ಮಾಡಿದ್ದೀವಿ. ಸೊ ಇಂಗ್ಲೀಷಲ್ಲಿ.
ಕ್ಯಾನ್ಸರ್ ಅಂದರೆ ಕ್ಯಾನ್ಸರ್.